ನಮಸ್ಕಾರ ಎಲ್ಲ ಆಧ್ಯಾತ್ಮ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ. ನಾನು ಸುಮಾರು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅದು ಡಾಕ್ಟರ್ ಮಿಕಾವೋ ಉಸುಯಿಯವರ ಬಗ್ಗೆ. ಡಾಕ್ಟರ್ ಉಸುಯಿಯವರು ಯಾರು, ಅವರು ರೇಕಿಯನ್ನು ಹೇಗೆ ಸಂಶೋಧನೆ ಮಾಡಿದರು, ಆನಂತರ ಅವರು ರೇಕಿಯಿಂದ ಸಮಾಜಕ್ಕೆ ಏನನ್ನ ಕೊಡುಗೆಯಾಗಿ ಕೊಟ್ಟರು, ಅವರ ಉತ್ತರಾಧಿಕಾರಿ ಯಾರು, ಹೀಗೆ ಒಟ್ಟಾರೆ ಅವರ ಸಂಪೂರ್ಣ ಜೀವನದ ಬಗ್ಗೆ ತಿಳಿಸುವ ಒಂದು ವಿಡಿಯೋ ಅದು. ನೀವು ಅದನ್ನು ನೋಡಿಲ್ಲ ಅಂದರೆ ಅದರ ಲಿಂಕನ್ನು ಕಮೆಂಟ್ ಬಾಕ್ಸ್ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ನೋಡ್ಕೋಬೋದು. ಈ ವಿಡಿಯೋದಲ್ಲಿ ಕಡೆಯಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡಲಾಗಿತ್ತು. ಅದು ಡಾಕ್ಟರ್ ಮಿಕಾವೋ ಉಸುಯಿಯವರು ತಮ್ಮ ಕಡೆಯ ದಿನಗಳಲ್ಲಿ ಪಾರ್ಶ್ವವಾಯುವಿಗೆ ತುತ್ತಾಗಿ ತಮ್ಮ ದೇಹವನ್ನು ತ್ಯಾಗ ಮಾಡಿದರು ಅನ್ನುವಂತಹ ವಿಷಯ. ಇದನ್ನು ನಾನು ಎಷ್ಟು ಸಹಜವಾಗಿ ಹೇಳಿದ್ದೆ ಅಂದರೆ ಇದರ ಪರಿಣಾಮವನ್ನು ನಾನು ಊಹಿಸಿರಲಿಲ್ಲ. ಏನಾಯಿತು ಅಂತಂದರೆ, ಒಬ್ಬ ರೇಕಿಯ ಪರಮಗುರು, ದೊಡ್ಡ ಆಧ್ಯಾತ್ಮ ಸಾಧಕ, ಸಾವಿರಾರು ಜನರನ್ನು ಗುಣಪಡಿಸಿದಾತ ತಾನು ಪಾರ್ಶ್ವವಾಯುವಿಗೆ ತುತ್ತಾಗೋದು ಅಂದರೆ ಏನು? ಎಲ್ಲಾದರೂ ಉಂಟಾ? ಅಥವಾ ಒಬ್ಬ ರೇಕಿ ಗುರುವಿಗೆ ತನಗೆ ಬಂದಿರುವಂತಹ ಅಥವಾ ಬರಬಹುದಾದಂತಹ ಇಷ್ಟು ದೊಡ್ಡ ರೋಗವನ್ನು ಹೋಗಲಾಡಿಸಿಕೊಳ್ಳುವಂತಹ ಶಕ್ತಿ ಇರಲಿಲ್ವಾ? ಪ್ರಪಂಚಕ್ಕೆ ರೇಕಿಯನ್ನು ಪರಿಚಯಿಸಿದಾತನನ್ನು ರೇಕಿ ಕಾಪಾಡಲಿಲ್ವಾ ಅನ್ನುವ ಅನುಮಾನ ಆ ವಿಡಿಯೋ ನೋಡಿದ ಎಲ್ಲರಿಗೂ ಸಹಜವಾಗಿ ಬಂದಿತ್ತು. ನಾನು ಆವಾಗಲೇ ಸಾಧಕರ ಸಾವು ಯಾಕಿಷ್ಟು ಘೋರ, ಸಾವಿಗೊಂದು ಕಾರಣ ಎನ್ನುವಂತಹ ಒಂದು ವಿಡಿಯೋವನ್ನು ಮಾಡಿ ಅದರ ಬಗ್ಗೆ ವಿವರವಾಗಿ ಸಾಧಕರ ಸಾವಿನ ಬಗ್ಗೆ ತಿಳಿಸಿದ್ದೆ. ಆದರೆ ಹಲವಾರು ಜನ ಅದು ರೇಕಿಗೆ ಸಂಬಂಧ ಇಲ್ಲದೇ ಇರುವಂತಹ ವಿಡಿಯೋ ಅಂತ ಅಂದ್ಕೊಂಡು ಅದನ್ನು ನೋಡಿಲ್ಲ ಅಂತ ಅನಿಸುತ್ತೆ. ಅದರ ಲಿಂಕನ್ನು ಕೂಡ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ತುಂಬ ಜನರಿಗೆ ಏನು ಗೊಂದಲ ಅಂತ ಹೇಳಿದ್ರೆ, ಬೇರೆ ಯಾರ ಸಾವು ಹೇಗಾದರೂ ಆಗಿರಲಿ, ಆದರೆ ರೇಕಿ ಗುರು ಒಬ್ಬರ ಸಾವು ಹೀಗಾಗಿದೆ ಅನ್ನೋದನ್ನು ಅವರಿಗೆ ಜೀರ್ಣಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಅವರು ರೇಕಿಯನ್ನು ಅಭ್ಯಾಸ ಮಾಡ್ತಿರ್ತಾರೆ, ಕೆಲವರು ಗುರುಗಳಾಗಿ ಬೇರೆಯವರಿಗೆ ಹೇಳ್ಕೊಡ್ತಿರ್ತಾರೆ. ಹಾಗೆ ಹೇಳ್ಕೊಡುವಾಗ ಈ ವಿಷಯವನ್ನು ಹೇಗೆ ಹೇಳೋದು? ಹೇಳಿದರೆ ತಮ್ಮ ವಿದ್ಯಾರ್ಥಿಗಳಿಗೆ ರೇಕಿಯ ಮೇಲೆ ನಂಬಿಕೆ ಕಡಿಮೆ ಆಗೋದಿಲ್ವಾ? ಇನ್ನು ಕೆಲವರಿಗೆ ಈ ಮಾಹಿತಿನೇ ಏನೋ ತಪ್ಪಿರ್ಬೋದು, ಉಸುಯಿಯವರು ಪಾರ್ಶ್ವವಾಯುವಿಂದ ಸತ್ತಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ಅನುಮಾನ ಕೂಡ ತುಂಬ ಜನರಲ್ಲಿ ಇದೆ.
ರೇಕಿ ಹೀಲಿಂಗ್ ಸಿಸ್ಟಮ್ನ ಸಂಸ್ಥಾಪಕ ಡಾಕ್ಟರ್ ಮಿಕಾವೋ ಉಸುಯಿಯವರು ಪಾರ್ಶ್ವವಾಯುವಿನ ಕಾರಣ ಮಾರ್ಚ್ 9, 1926ರಂದು ಹೆಚ್ಚು ಕಡಿಮೆ ತಮ್ಮ 60ನೇ ವಯಸ್ಸಿನಲ್ಲಿ ಜಪಾನ್ನ ಫುಕುಯಾಮದಲ್ಲಿ ನಿಧನರಾದರು ಅಂತ ಹಲವಾರು ಐತಿಹಾಸಿಕ ದಾಖಲೆಗಳು ಇದನ್ನು ಪುಷ್ಟೀಕರಿಸುತ್ತೆ ಅಂತ ಹೇಳಲಾಗಿದೆ. ನಿಜ ಹೇಳಬೇಕಂದ್ರೆ ಡಾಕ್ಟರ್ ಮಿಕಾವೋ ಉಸುಯಿ ಅವರ ಜೀವನ ಮತ್ತು ಅವರ ಸಾವಿನ ಕುರಿತಾದ ಐತಿಹಾಸಿಕ ದಾಖಲೆಗಳು ನಮಗೆ ಅಷ್ಟಾಗಿ ಸಿಗೋದಿಲ್ಲ. ಯಾಕಂದರೆ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಮೌಖಿಕವಾಗಿ, ಅಂದರೆ ಅವರ ವಿದ್ಯಾರ್ಥಿಗಳು ಹೇಳಿರುವಂತಹ ಹೇಳಿಕೆಗಳಿಂದ ಬಂದಿದೆ. ನಾವು ಇಂದು ಡಾಕ್ಟರ್ ಮಿಕಾವೋ ಉಸುಯಿಯವರ ಬಗ್ಗೆ ಏನೆಲ್ಲ ಹೇಳ್ತೀವೋ ಅದೆಲ್ಲ ಅವರ ಶಿಷ್ಯರಾದಂತಹ ಚುಜಿರೋ ಹಯಾಶಿ ಮತ್ತು ಅವರ ಶಿಷ್ಯರಾದಂತಹ ರೇಕಿಯನ್ನು ಪಶ್ಚಿಮ ಜಗತ್ತಿನ ದೇಶಗಳಲ್ಲಿ ಆ ಮೂಲಕ ಪ್ರಪಂಚದಾದ್ಯಂತ ಹರಡಿದ ಖ್ಯಾತಿಯನ್ನು ಹೊಂದಿರುವಂತಹ ಹವಾಯೋ ಟಕಾಟ ಅವರು ಹೇಳಿರುವ ಕಥೆಯ ರೂಪದ ವ್ಯಾಖ್ಯಾನದಿಂದ ಪಡೆದುಕೊಳ್ಳಲಾಗಿದೆ. ಜಪಾನ್ನ ಟೋಕಿಯೋದಲ್ಲಿರುವಂತಹ ಸೈಹೋಜಿ ದೇವಾಲಯದಲ್ಲಿ ಮಿಕಾವೋ ಉಸುಯಿಯವರ ಕುರಿತಾದಂತಹ ಒಂದು ಸ್ಮಾರಕ ಶಾಸನದ ಕಲ್ಲು ಇದ್ದು, ಅದು ಅವರ ಜೀವನ, ಬೋಧನೆಗಳು ಮತ್ತು ಸಾವಿನ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತೆ. ಆ ಶಾಸನದ ಪ್ರಕಾರ ಡಾಕ್ಟರ್ ಉಸುಯಿ ಮಾರ್ಚ್ 9, 1926ರಂದು ಪಾರ್ಶ್ವವಾಯು ಅನ್ನುವಂತಹ ಒಂದು ಕಾಯಿಲೆಯಿಂದ ಅವರು ನಿಧನರಾದರು ಅನ್ನುವಂತಹ ಉಲ್ಲೇಖ ಇದೆ ಅಂತ ಹೇಳಲಾಗುತ್ತೆ. ಅದು ಬಿಟ್ಟರೆ ಉಸುಯಿ ಮಾಸ್ಟರ್ ಅವರು ಸ್ಥಾಪಿಸಿದಂತಹ ರೇಖೆಗೆ ಸಂಬಂಧಪಟ್ಟಂತಹ ಸಂಸ್ಥೆ, ಆ ರೇಖೆಗೆ ಮೀಸಲಾದಂತಹ ಸಂಸ್ಥೆಯು ಅದರ ಅಧ್ಯಕ್ಷರ ವಿವರಗಳನ್ನು ಮತ್ತು ಕೆಲವು ಮುಖ್ಯವಾದ ಘಟನೆಗಳ ಬಗ್ಗೆ ದಾಖಲೆಗಳನ್ನು ಇಟ್ಕೊಂಡಿದ್ದು, ಅದರಲ್ಲಿ ಈ ದಾಖಲೆಗಳು ಕೂಡ ಇದೆ ಅಂತ ಹೇಳಲಾಗುತ್ತೆ. ಈಗ ರೇಕಿ ಮಾಸ್ಟರ್ ಆಗಿ ಅವರು ಪಾರ್ಶ್ವವಾಯುಗೆ ಒಳಗಾಗಿರುವಂತಹ ಸಾಧ್ಯತೆ ಇದೆಯಾ? ಇದ್ದರೆ ಮತ್ತೆ ರೇಖೆಯ ಉಪಯೋಗ ಏನು? ರೇಖಿ ಶಕ್ತಿ ಸುಳ್ಳಾದಂತೆ ಆಗಲಿಲ್ವಾ ಎಂಬ ಪ್ರಶ್ನೆ ಕಡೆಗೆ ನಾವು ನೋಡೋಕೆ ಹೋದರೆ ಬಹಳ ಮುಖ್ಯವಾದ ವಿಷಯ ಏನಂದರೆ, ಯಾರಾದರೂ ರೇಖಿಯನ್ನು ಕಲಿಯುವಾಗ ಎಲ್ಲ ಮಾಸ್ಟರ್ಸ್ಗಳು ತಮ್ಮ ವಿದ್ಯಾರ್ಥಿಗಳಿಗೆ ಹೇಳಿಕೊಡುವಂತಹ ಮುಖ್ಯವಾದ ಕೆಲವು ವಿಷಯಗಳು ಏನಂತಂದರೆ, ರೇಖಿಯನ್ನು ಕಲಿತ ತಕ್ಷಣ ನೀನು ದೇವಮಾನವನಾಗುವುದಿಲ್ಲ. ರೇಖಿ ನಿನ್ನ ಮೂಲಕ ಹರಿದು ಗುಣಪಡಿಸುತ್ತೆ ಹೊರತು ನೀನೇ ರೇಖಿಯಲ್ಲ ಮತ್ತು ನೀನು ಯಾರನ್ನೂ ಕೂಡ ಗುಣಪಡಿಸೋದಿಲ್ಲ. ರೇಖಿಯು ನಿನ್ನ ಮೂಲಕ ಹರಿದು ತಾನಾಗಿ ತಾನೇ ಅದು ಬೇರೆಯವ್ರನ್ನ ಗುಣಪಡಿಸುತ್ತೆ ಹೊರತು ಅದರಲ್ಲಿ ನಿನ್ನ ಪಾತ್ರ ಏನೂ ಇಲ್ಲ. ನೀನು ಒಂದು ಮಾಧ್ಯಮ ಮಾತ್ರ. ಪವಾಡಗಳು ನಿನ್ನಿಂದ ಮಾಡಿಸಲ್ಪಡುತ್ತವೆ ಹೊರತು ಪವಾಡವನ್ನು ನೀನು ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ನೀನು ಎಲ್ಲ ಮನುಷ್ಯರಂತೆ ಒಬ್ಬ ಸಾಧಾರಣ ಮನುಷ್ಯ ಅಂತ ಹೇಳ್ಕೊಡ್ಲಾಗತ್ತೆ.
ಅದಕ್ಕೆ ಮೊದಲ ಪದವಿ ರೇಖಿ ದೀಕ್ಷೆ ಪಡೆದವರು ಬೇರೆಯವರ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಹೀಲ್ ಮಾಡೋದಕ್ಕೆ ಹೋಗಬೇಡಿ ಅಂತ ಅನ್ನೋದು. ಎರಡನೇ ಪದವಿ ಪಡೆದವರಿಗೆ ಬೇರೆಯವರ ಹೀಲ್ ಮಾಡುವ ಮೊದಲು ಸ್ವಯಂ ಚಿಕಿತ್ಸೆ ಮತ್ತು ಸ್ವಯಂ ರಕ್ಷಣೆಯ ಗ್ರಿಡ್ ಬಗ್ಗೆ ಒತ್ತಿ ಒತ್ತಿ ಹೇಳಲಾಗುತ್ತೆ. ಯಾರು ಎಷ್ಟೇ ದೊಡ್ಡ ಗುರುಗಳಾಗಿರಲಿ, ಅನುಭವಿಗಳಾಗಿರಲಿ, ಈ ಮಾತು ಸತ್ಯ. ಅವರ ಸಾವಿನ ಸಂದರ್ಭದಲ್ಲಿ ಡಾಕ್ಟರ್ ಉಸುಯಿಯವರು ಜಪಾನ್ನಾದ್ಯಂತ ಅತ್ಯಂತ ಸಕ್ರಿಯವಾಗಿ ಪ್ರಯಾಣಿಸಿ ರೇಖಿ ಬೋಧನೆ ಮತ್ತು ಚಿಕಿತ್ಸೆಯನ್ನು ನಡೆಸ್ತಾ ಇದ್ರು. ಈ ರೀತಿ ಬಿಡುವಿಲ್ಲದ, ವಿಶ್ರಾಂತಿ ಇಲ್ಲದ ತಿರುಗಾಟದ ನಡುವೆ ಅವರು ತನ್ನ ಸ್ವಯಂ ಚಿಕಿತ್ಸೆ ಮತ್ತು ಸ್ವಯಂ ರಕ್ಷಣೆಯನ್ನು ಮರೆತಿರುವಂತಹ ಸಾಧ್ಯತೆ ಇರಬಹುದು. ಆದ್ದರಿಂದ ಕೂಡ ಅವರು ಪಾರ್ಶ್ವವಾಯು ಪೀಡಿತರಾಗಿರೋದಕ್ಕೆ ಸಾಧ್ಯತೆ ಇದೆ. ಅವರ ಕಡೆಗಾಲದಲ್ಲಿ ಉಸುಯಿಯವರಿಗೆ ಅವರ ಹೀಲಿಂಗ್ಗೆ ಎಂಥ ಬೇಡಿಕೆ ಇತ್ತು ಅಂತಂದರೆ, ಯಾರಿಗಾದರೂ ಅತ್ಯಂತ ಬಳಲಿಕೆಯನ್ನು ಉಂಟು ಮಾಡುವಂತಹ ಸಂದರ್ಭ ಖಂಡಿತ ಇರುತ್ತೆ. ಯಾಕಂದರೆ ಬಹುಶಃ ಡಾಕ್ಟರ್ ಉಸುಯಿಯವರು ಬಿಡುವಿಲ್ಲದ ಹೀಲಿಂಗ್ ಬೋಧನೆಗಳಲ್ಲಿ ತೊಡಗಿಸಿಕೊಂಡು ದೀರ್ಘಕಾಲದ ದೈಹಿಕ ಮತ್ತು ಮಾನಸಿಕ ಪರಿಶ್ರಮದಿಂದ ಬಳಲಿ ಆ ಒಂದು ಒತ್ತಡ ಉಂಟಾಗಿದ್ದು, ಎಲ್ಲರಂತೆಯೇ ಮನುಷ್ಯರಾಗಿದ್ದ ಉಸುಯಿಯವರು ಒತ್ತಡ, ಆಯಾಸ ಮತ್ತು ವಯಸ್ಸಿನ ಪರಿಣಾಮಗಳಿಂದ ಪಾರ್ಶ್ವವಾಯುವಿಗೆ ತುತ್ತಾಗಿರೋದಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಅವರು ಯಾವುದೇ ಭೌತಿಕ ಹಾಗೂ ದೈಹಿಕ ನಿಯಮಗಳಿಂದ ಮುಕ್ತರಾದಂತಹ ಮನುಷ್ಯರೇನು ಆಗಿರಲಿಲ್ಲ. ಇನ್ನೊಂದು ಕರ್ಮ ಸಿದ್ಧಾಂತದ ಪ್ರಕಾರ ನಾವು ಹುಟ್ಟೋದು ಯಾವುದೋ ಒಂದು ಕರ್ಮದಿಂದ, ಉಳಿದು ಹೋದ ಯಾವುದೋ ಕೆಲಸವನ್ನು ಮಾಡಬೇಕಾಗಿರೋದ್ರಿಂದ, ಉಳಿಸಿಕೊಂಡ ಯಾವುದೋ ಒಂದು ಆಸೆಯನ್ನು ತೀರಿಸ್ಕೋಬೇಕಾಗಿರೋದ್ರಿಂದ ಹಾಗೆ ನಾವು ಹುಟ್ಟಿರ್ತೀವಿ. ಹಾಗೆ ಹುಟ್ಟಿದವರು ಸಾಯಲೇಬೇಕು. ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಅಂತ ಶಂಕರಾಚಾರ್ಯರು ಹೇಳಿದ ಹಾಗೆ ಹುಟ್ಟಬೇಕು, ಹುಟ್ಟಿದ ಮೇಲೆ ಮತ್ತೆ ಸಾಯಲೇಬೇಕು. ಮನುಷ್ಯರಲ್ಲಿ ಎಲ್ಲಿ ಯಾರ ಮಗನಾಗಿ ಹುಟ್ಟುತ್ತಾನೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಹೇಗೆ ಸಾಯ್ತಾನಂತ ಕೂಡ ಯಾವ ಜ್ಯೋತಿಷ್ಯರಿಗೂ ಗೊತ್ತಿರೋದಿಲ್ಲ. ಸಾಯೋದಕ್ಕೆ ಒಂದು ಕಾರಣ ಬೇಕು. ಒಂದು ವಿಷಯ ತಿಳ್ಕೋಬೇಕು, ಅದೇನಂತಂದರೆ ದುರ್ಮರಣ ಅಂದರೆ ಅಪಘಾತ, ಆತ್ಮಹತ್ಯೆ ಮೊದಲಾದವುಗಳನ್ನ ಹೊರತುಪಡಿಸಿ ಒಂದು ವಯಸ್ಸಾದ ಮೇಲೆ ಯಾವ ಕಾರಣದಿಂದ ಸತ್ತರೂ, ಅದು ಹೃದಯಾಘಾತ ಆಗಿರ್ಬೋದು, ಪಾರ್ಶ್ವವಾಯು ಆಗಿರ್ಬೋದು, ಅಥವಾ ಬಹು ಅಂಗಾಂಗ ವೈಫಲ್ಯ ಇರ್ಬೋದು, ಏನಾದರೂ ಕೂಡ ಅದು ಸಹಜವಾದ ಸಾವು ಅಂತಲೇ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಆ ಅರ್ಥದಲ್ಲಿ ಉಸೂಯಿ ಮಾಸ್ಟರ್ ಅವರದು ಸಹಜವಾದ ಸಾವೇ ಅಂತ ಅನ್ಕೋಬೋದು. ಇನ್ನು ನೀವು ಅನೇಕ ಆಧ್ಯಾತ್ಮಿಕ ಮಹನೀಯರಲ್ಲಿ ಕೂಡ ನೋಡ್ಬೋದು. ಇಡೀ ಜಗತ್ತಿಗೆ ಆಧ್ಯಾತ್ಮ ಜ್ಯೋತಿಯನ್ನು ಬೆಳಗಿಸಿದಂತಹ ರಮಣ ಮಹರ್ಷಿಗಳು ತೋಳಿನ ಕ್ಯಾನ್ಸರ್ನಿಂದ, ರಾಮಕೃಷ್ಣ ಪರಮಹಂಸರು ಗಂಟಲಿನ ಕ್ಯಾನ್ಸರ್ನಿಂದ, ಶಂಕರಾಚಾರ್ಯರು, ವಿವೇಕಾನಂದರು ತಮ್ಮ ಯೌವನದ ದಿನಗಳಲ್ಲಿ ತೀರ್ಕೊಂಡದ್ದನ್ನು ನಾವು ನೆನೆಸ್ಕೋಬೋದು. ಹಾಗೆ ನೋಡಿದರೆ ನಮ್ಮ ಆಧ್ಯಾತ್ಮ ಪರಂಪರೆಯಲ್ಲಿ ಸಾವನ್ನು ಘೋರವಾಗಿ ನೋಡಿದಂತಹ ಉದಾಹರಣೆ ಇಲ್ಲ.
ಸಾವನ್ನು ಅತ್ಯಂತ ಸಹಜವಾಗಿಯೇ ನೋಡಲಾಗಿದೆ. ಎಲ್ಲ ಆಧ್ಯಾತ್ಮಿಕ ಸಾಧಕರ ಹಾಗೂ ಗುರುಗಳು ಅವರ ಜೀವನದ ದೈಹಿಕ ದುರ್ಬಲತೆಯನ್ನು ಅನುಭವಿಸಲೇಬೇಕಾಗತ್ತೆ. ಆಧ್ಯಾತ್ಮಿಕ ದೃಷ್ಟಿಕೋನದ ಪ್ರಕಾರ ಸಾವು ವೈಫಲ್ಯ ಅಲ್ಲ, ಅದು ಆತ್ಮದ ನೈಸರ್ಗಿಕವಾದಂತಹ ಒಂದು ಪರಿವರ್ತನೆ. ಒಬ್ಬ ಸಾಧಕ ತನ್ನ ಕೆಲಸ ಮುಗಿಸಿದ ಮೇಲೆ ಜಗತ್ತಿನಿಂದ ಎದ್ದು ಹೊರಡ್ತಾನೆ ಅನ್ನೋದು ಅಷ್ಟೇ ನಿಜ. ಒಟ್ಟಾರೆಯಾಗಿ ಉಸುಯಿಯವರ ಸಾವು ಆಧ್ಯಾತ್ಮಿಕ ಮತ್ತು ಭೌತಿಕ ಕ್ಷೇತ್ರಗಳ ನಡುವಿನ ಸಮತೋಲನವನ್ನು ಒತ್ತಿ ಹೇಳ್ತಾ ಇದೆ ಅಂತ ನಾವು ಭಾವಿಸ್ಬೋದು. ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಉಸುಯಿಯವರ ಸಾವು ಪಾರ್ಶ್ವವಾಯುವಿನಿಂದ ಆಯಿತು ಅಂತ ಅದನ್ನು ವಿಶೇಷವಾಗಿ ನೋಡುವಂತಹ ಅಗತ್ಯ ಇಲ್ಲ. ಅವರು ನಮಗೆ ನೀಡಿದ ಬೆಲೆ ಕಟ್ಟಲಾಗದಂತಹ ವಿದ್ಯೆಯನ್ನು ಪಡೆದು ಅನುಸರಿಸಿ ಸಾಧನೆಯನ್ನು ನಾವೆಲ್ಲ ಮಾಡೋಣ. ಯಾಕಂದರೆ ಹವಾಯೋ ಟಕಾಟ ಅಂತಹವರು ಅವರ ಮಾರಣಾಂತಿಕವಾದಂತಹ ಕಾಯಿಲೆಯನ್ನು ಡಾಕ್ಟರು ಆಪರೇಷನ್ ಮಾಡಬೇಕು ಅನ್ನುವ ಸಲಹೆಯ ನಡುವೆಯೂ ಇದೇ ಉಸುಯಿಯವರ ರೇಖೆಯ ಮೂಲಕ ಆಪರೇಷನ್ ಇಲ್ಲದೆಯೇ ಗುಣಪಡಿಸಿಕೊಂಡ ಮೇಲೇ ಅದನ್ನು ಕಲಿತು ಇಡೀ ಜಪಾನ್ನಿಂದ ಹೊರಜಗತ್ತಿಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡಿರೋದು. ಹವಾಯೋ ಟಕಾಟ ಅವರಿಗೆ ಈ ರೇಖಿ ಕೆಲಸ ಮಾಡಿದೆ ಅಂತ ಅಂದರೆ ಡಾಕ್ಟರ್ ಮಿಕಾವೋ ಉಸುಯಿ ಅವರಿಗೆ ಕೆಲಸ ಮಾಡೇ ಮಾಡಿರುತ್ತೆ. ಆದರೆ ಸಾವಿಗೊಂದು ಕಾರಣ ಬೇಕಾಗಿರುತ್ತೆ. ಆ ಯಾವುದೋ ಒಂದು ಕಾರಣದಿಂದ ಅವರ ಈ ಒಂದು ಜನ್ಮವನ್ನು ಮುಗಿಸಿರ್ತಾರೆ. ಆದ್ದರಿಂದ ರೇಖೆಯಿಂದಾದಂತಹ ಅಮೋಘ ಪವಾಡಗಳನ್ನು ಕೇಳಿದವರಿಗೆ, ರೇಖೆಯನ್ನು ಕಲಿತು ಅದನ್ನು ಅಳವಡಿಸಿಕೊಂಡು ಅನುಭವಿಸಿದವರಿಗೆ ರೇಖೆಯ ಶಕ್ತಿಯ ಮೇಲೆ ಯಾವ ಅನುಮಾನ ಕೂಡ ಮೂಡೋದಿಲ್ಲ. ಬಹುಶಃ ನಿಮಗೆ ಮತ್ತು ನಿಮ್ಮ ಗೊಂದಲಕ್ಕೆ ಸರಿಯಾದ ಸ್ಪಷ್ಟತೆ ದೊರಕಿದೆ ಅಂತ ನಾನು ಅಂದ್ಕೊಳ್ತೀನಿ. ನೀವು ಎಷ್ಟೇ ದೊಡ್ಡ ಗುರುಗಳಾಗಿರಿ, ರೇಖೆಯನ್ನು ಎಷ್ಟೇ ಪ್ರಾಕ್ಟೀಸ್ ಮಾಡ್ತಾ ಇರಿ, ನಿಮ್ಮ ನಿಮ್ಮ ರಕ್ಷಣೆ ಮತ್ತು ನಿಮ್ಮ ಸ್ವಯಂ ಚಿಕಿತ್ಸೆಯನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ನಾನು ಮತ್ತೊಮ್ಮೆ ನಿಮಗೆ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ನೀವು ಎಚ್ಚರಿಕೆಯಾಗಿ ತಗೊಳ್ಳೋದು ಒಳ್ಳೆಯದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ, ನಿಮ್ಮ ಅನುಮಾನಗಳನ್ನು ಕಮೆಂಟ್ ಮೂಲಕ ಕೇಳಿ. ಇವತ್ತಿಗೆ ಇಷ್ಟು ಸಾಕು ಅನಿಸುತ್ತೆ. ನಮಸ್ಕಾರ. ನಾನು ರವಿ, Reiki master, hypnotist, numerologist, pendulum dowser, crystal therapist. ಧನ್ಯವಾದಗಳು.